ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಓಂ ಶಕ್ತಿ ಗುರೂಜಿ ಮಾತಾಡ್ತಾಯಿದ್ದೀನಿ. ಅಂಜನಾದ ಬಗ್ಗೆ, ಅಂಜನ ಹೆಂಗೆ ತಯಾರು ಮಾಡ್ತಾರೆ, ಯಾವ ಥರ ನೋಡ್ತಾರೆ, ಆ ಅಂಜನದಿಂದ ಏನೇನು ಉಪಯೋಗ ಇದ್ದಾವೆ, ಏನೆಲ್ಲ ಆಗುತ್ತೆ, ಎಲ್ಲಿಂದ ನೋಡಿ ಯಾವುದು ಎಲ್ಲಿರ್ತಾರೆ ಏನು ಅನ್ನೋದನ್ನು ನೋಡಿ ತಿಳ್ಕೊಳ್ಳೋ ಅಂಥದ್ದು, ನಿಮಗೆ ಆಗಬೇಕಾಗಿರೋಂಥ ಲಾಭಗಳು, ಈ ಮುಂದೆ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋ ಅಂಥದ್ದು ಏನಾದ್ರು ಬೇಕು ಅಂತಂದರೆ ಈ ಅಂಜನದಿಂದ ಪಡೆಯೋಕ್ಕೆ ಸಾಧ್ಯ ಇರುತ್ತೆ. ನಾವು ಒಂದು ಅಂಜನ ರೆಡಿ ಮಾಡಿದ್ದೀವಿ, ಅದರಲ್ಲಿ ನಿಮಗೂ ನೀವು ನೋಡ್ಬೋದು, ನೀವು ಅದರಲ್ಲಿ ನೋಡಿ ನೀವು ತಿಳ್ಕೊಳ್ಳೋ ಅಂಥ ವಿಚಾರಗಳಿರ್ತವೆ. ನಾವು ಅದನ್ನು ಮಾಡಿ ತೋರಿಸ್ತೀವಿ, ನೋಡ್ತಾಯಿರಿ. ನೋಡಿ ವೀಕ್ಷಕರೇ, ಈಗ ತಾವಾಗೆ ಒಬ್ಬರು ಈಗ ಒಬ್ಬರು ಬಂದ್ಬಿಟ್ಟು ಅದ್ರ ಬಗ್ಗೆ ಏನೋ ಮಿಸ್ ಆಗಿದೆ ಅಂತೇಳಿ ಬಂದು ಕೇಳ್ತಾ ಇದ್ದಾರೆ. ಅವರಿಗೆ ಅದನ್ನು ಅಂಜನ ಹಾಕ್ಬಿಟ್ಟು ತೋರಿಸ್ತೀನಿ. ಮಿಸ್ ಆಗಿರೋದ್ರಿಂದ ಅವರು ನಮ್ಮ ಹತ್ರ ಬಂದು ಕೇಳೋಕ್ಕೆ ಬಂದಿದ್ದಾರೆ. ನಾವೀಗ ಅಂಜನ ಹಾಕ್ಬಿಟ್ಟು ಅದರಲ್ಲಿ ತೋರಿಸ್ತೀವಿ ನೋಡಿ. ಈಗ ಹಾಕ್ತಾಯಿದ್ದೀವಿ ನೋಡಿ. ಹಾಂ ನೋಡಿ, ಈಗ ನೋಡಿ ಕಾಣಿಸುತ್ತೆ. ಹಾಂ, ಇಂಥ ವ್ಯಕ್ತಿ ಗಾಡಿಯಲ್ಲಿ ಒಂದು ಗಾಡಿ ಅಡ್ಡ ಬಂದಿದೆ, ಪಾಸಾದರು, ಓಡ್ತಾ ಇದ್ದಾನೆ, ನಡ್ಕೊಂಡು ಹೋಗ್ತಾ ಇದ್ದಾನೆ. ನಡ್ಕೊಂಡು ಹೋಗ್ತಿರೋನು ಹಾಂ ಹಾಂ ಈ ರೋಡಲ್ಲಿ ಕಾಣಿಸ್ತಿದೆ ನೋಡಿ. ನೋಡಿ ಅವರಿಗೂ ತೋರಿಸ್ಬೋದು, ತೋರಿಸ್ತೀವಿ ನೋಡಿ. ಈಗ ನಾವು ಅಂಜನದಲ್ಲಿ ತೋರಿಸ್ತಿರೋಂಥ ವ್ಯಕ್ತಿ ಇಲ್ಲಿ ಹೋಗ್ತಾ ಇದ್ದಾರೆ. ಈ ಥರ ತೋರ್ಸೋಕ್ಕೆ ಯಾರಿಂದ ಸಾಧ್ಯ ಆಗಿತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ತೋರಿಸ್ತಾ ಇದ್ದೀವಿ ನೋಡಿ. ನಿಮಗೇನಾದ್ರು ಬೇಕು ಅಂತಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಮಗೆ ನಿಮ್ಗೆ ಬೇಕು ಅಂತಂದರೆ ಬಂದ್ಬಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಅಂಜನ.